ಹೊಸ ವರ್ಷದ ಸ್ವಾಗತಕ್ಕೆ ಭಟ್ಕಳ ತಾಲೂಕಿನ ಎಲ್ಲೆಡೆ ಭರದ ಸಿದ್ಧತೆ ನಡೆದಿದ್ದು, ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ಮುರುಡೇಶ್ವರ ಜನ ವಾಹನಗಳ ನೂಕುನುಗ್ಗಲಿನಿಂದ ಮತ್ತೇರಿದಂತಾಗಿ ಶಕ್ತಿಹೀನವಾಗಿ ಕುಳಿತುಕೊಂಡಿದೆ. ಮುರುಡೇಶ್ವರ ರಸ್ತೆ ರಸ್ತೆಗಳಲ್ಲಿ ಪ್ರವಾಸಿಗರ ವಾಹನಗಳು ನಿಂತುಕೊಂಡೇ ಇದ್ದು, ಅತ್ತಿತ್ತ ಜನರು ನಡೆದಾಡಲು ಕಷ್ಟಸಾಧ್ಯವಾಗಿ ಪರಿಣಮಿಸಿದೆ. ಮುರುಡೇಶ್ವರ ಕಡಲ ತೀರದಲ್ಲಿ ಪ್ರವಾಸಿಗರು ಹುಚ್ಚೆದ್ದು ಕುಣಿಯುತ್ತಿದ್ದು, ನೂರಾರು ಬಸ್ಸು ಕಾರುಗಳು ಬೆಲೆಯಲ್ಲಿ ನೆಲೆ ಕಂಡುಕೊಂಡಿವೆ. ಮೋಜಿನಾಟಕ್ಕಾಗಿ ಪ್ರವಾಸಿಗರು ನೀರಿಗೆ ಇಳಿಯುತ್ತಿದ್ದು, ಆತಂಕ ತಡೆಯಲು ಜೀವರಕ್ಷಕ ಸಿಬ್ಬಂದಿಗಳು ಹರಸಾಹಸ ಪಡುತ್ತಿದ್ದಾರೆ. ಇದರ ನಡುವೆಯೇ ತಾಲೂಕಿನ ವಿವಿಧೆಡೆಯಿಂದ ಯುವಕರು ಹೊಸ ವರ್ಷದ ಸ್ವಾಗತಕ್ಕಾಗಿ ಮುರುಡೇಶ್ವರದತ್ತ ಮುಖ ಮಾಡಿದ್ದು, ಜನದಟ್ಟಣೆಯನ್ನ ಇಮ್ಮಡಿಗೊಳಿಸಿದೆ. ಯುವತಿಯರು, ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಜನಪ್ರವಾಹವನ್ನ ಕೂಡಿಕೊಂಡಿದ್ದಾರೆ. ಕುಟುಂಬ ಸಮೇತರಾಗಿ ಮುರುಡೇಶ್ವರಕ್ಕೆ ಕಾಲಿಟ್ಟವರು ದೇವಸ್ಥಾನದತ್ತಲೂ ಮುಖ ಮಾಡುತ್ತಿದ್ದು, ದೇವಸ್ಥಾನದ ಆವರಣದಲ್ಲಿ ಜನದಟ್ಟಣೆ ನಿರ್ಮಾಣವಾಗಿದೆ. ದೊಡ್ಡ ಸಂಖ್ಯೆಯ ಪ್ರವಾಸಿಗರ ಆಗಮನದಿಂದಾಗಿ ಮುರುಡೇಶ್ವರದಲ್ಲಿ ಹೆಚ್ಚಿನ ಎಲ್ಲಾ ವಸತಿ ಗೃಹಗಳು ಭರ್ತಿಯಾಗಿವೆ. ರೂಮ್ ಬೇಡಿಕೆ ಹೆಚ್ಚುತ್ತಿದ್ದಂತೆಯೇ ವಸತಿ ಗೃಹದ ಕೋಣೆಯ ಬಾಡಿಗೆ ದರವು ಗಣನೀಯವಾಗಿ ಏರಿಕೆಯಾಗಿದ್ದು, ಕಳೆದ 2 ವರ್ಷದ ಕೊರೋನಾ ಹಾನಿಯನ್ನ ಸರಿದೂಗಿಸಿಕೊಳ್ಳುವ ದಿಕ್ಕಿನತ್ತ ಇಲ್ಲಿನ ವ್ಯಾಪಾರ ವಹಿವಾಟು ಸಾಗಿದೆ. ರಸ್ತೆ ಇಕ್ಕೆಲಗಳಲ್ಲಿ ಹೋಟೆಲ್ ವ್ಯಾಪಾರವೂ ಜೋರಾಗಿ ನಡೆದಿದ್ದು, ಕಡಲ ತಡಿಯ ಪುಟ್ಟ ಪುಟ್ಟ ಅಂಗಡಿಗಳಿಗೂ ವ್ಯಾಪಾರದ ಸುಗ್ಗಿಯಾಗಿದೆ. ಗೋಕರ್ಣ ಕಡಿಮೆಗೆ ಸಾಗುವ ಮಾರ್ಗದ ಪಕ್ಕದಲ್ಲಿರುವ ಎಪಿಎಂಸಿ ಮಾರುಕಟ್ಟೆ ಪ್ರಾಂಗಣಕ್ಕೆ ವಾರದ ಸಂತೆ ಸ್ಥಳಾಂತರಿಸಬೇಕು ಎಂಬ ಆಗ್ರಹ ಕೇಳಿಬಂದಿದ್ರೂ ಇದುವರೆಗೂ ಸ್ಥಳಾಂತರವಾಗಿಲ್ಲ. ನಿತ್ಯ ನೂರಾರು ವಾಹನಗಳು ಓಡಾಡುವ ಮಾರ್ಗದಲ್ಲೇ ನಡೆಯುವ ಸಂತೆಯಲ್ಲಿ ಜನರಿಗೆ ಅಪಾಯ ಎದುರಾದರೆ ಹೊಣೆ ಯಾರು ಎನ್ನುವ ಪ್ರಶ್ನೆ ಕೇಳಿಬಂದಿದೆ. ಮೇಲಿನಕೇರಿಯಲ್ಲಿ ವಾರದ ಸಂತೆ ನಡೆಯುವ ಸ್ಥಳದಲ್ಲಿ ಕಿಕ್ಕಿರಿದು ತುಂಬಿದ ಜನಸಾಗರದ ನಡುವೆ ವಾಹನ ಸಂಚಾರವಿದ್ದು, ಅಲ್ಪ ಯಾಮಾರಿದ್ರೂ ಅವಘಡ ನಡೆಯುವ ಅಪಾಯವಿದೆ. ವಿಶಾಲ ಜಾಗವಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಜಾಗದಲ್ಲಿ ಅಂದಿನ ಜನಪ್ರತಿನಿಧಿ ಹಾಗೂ ಸ್ಥಳೀಯರು ಸಂಸದ ಅನಂತಕುಮಾರ್ ಹೆಗಡೆಯವರಲ್ಲಿ ಮಾರುಕಟ್ಟೆ ಪ್ರಾಂಗಣದ ಅಗತ್ಯತೆಯನ್ನ ವಿವರಿಸಿದ್ರು. ಅದರಂತೆ ಸಂಸದರು ಜಿಲ್ಲಾ ಪಂಚಾಯತ್ದ ಅನುದಾನದಲ್ಲಿ ಪಂಚಾಯತ್ ರಾಜ್ ಇಲಾಖೆಯಿಂದ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾಂಗಣಕ್ಕೆ ಹಣ ಮಂಜೂರಿಯಾಗಿ ಕಟ್ಟಡವು ನಿರ್ಮಾಣಗೊಂಡಿದೆ. ಇಲ್ಲಿ ಶೌಚಾಲಯ, ಕುಡಿಯುವ ನೀರು ಸಹಿತ ವಿವಿಧ ಸೌಲಭ್ಯವನ್ನ ಒದಗಿಸಲಾಗಿದೆ. ಈ ಕೆಲಸ ಪೂರ್ಣಗೊಂಡು ವರ್ಷ ಕಳೆದ್ರೂ ಬಳಕೆಗೆ ನೀಡದೆ ಹಾಗೇ ಇದ್ದು ಜನರ ತೊಂದರೆ ಮುಂದುವರೆದಿದೆ. ಈ ಬಗ್ಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಯವರನ್ನ ವಿಚಾರಿಸಿದಾಗ ಕಟ್ಟಡ ಪೂರ್ಣಗೊಂಡು ನಮಗೆ ಹಸ್ತಾಂತರಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಮತ್ತು ನಮ್ಮ ಸಮಿತಿ ಜೊತೆಯಾಗಿ ಶೀಘ್ರವೇ ಉದ್ಘಾಟನೆಗೊಳಿಸುತ್ತೇವೆ ಎಂದು ತಿಳಿಸಿದ್ದು, ಇದು ಯಾವಾಗ ನೆರವೇರುವುದು ತಿಳಿಯದಾಗಿದೆ. ಜನದಟ್ಟಣೆಯಲ್ಲಿ ವಾಹನಗಳು ನುಗ್ಗುವ ಪರಿಣಾಮ ಪಾದಾಚಾರಿಗಳಿಗೆ ಬಡಿದು ಗಾಯಗೊಂಡ ಘಟನೆಯೂ ನಡೆದಿತ್ತು. ಅಲ್ಲದೆ ಹಲವು ವರ್ಷಗಳ ಹಿಂದೆ ಖಾಸಗಿ ಬಸ್ ಗೋಕರ್ಣ ಪೇಟೆ ಭಾಗಕ್ಕೆ ಬರುತ್ತಿತ್ತು. ಜನರು ಓಡಾಡುವ ಈ ಸ್ಥಳದಲ್ಲಿ ಬಸ್ ಓಡಾಟ ಬೇಡ, ಮೇಲಿನಕೇರಿಯಲ್ಲೇ ನಿಲ್ಲಿಸಿ ಎಂದು ಸಾರ್ವಜನಿಕರು ಹೇಳಿದ್ರು. ಆದರೂ ಬಸ್ ಸಂಚಾರ ಮುಂದುವರೆದಿತ್ತು. ಒಂದು ಬಾರಿ ಖಾಸಗಿ ಬಸ್ ಪಾದಾಚಾರಿಗೆ ಬಡಿದು ಸಾವನ್ನಪ್ಪಿದ ಘಟನೆ ನಡೆಯಿತು. ಇದಾದ ಬಳಿಕ ಬಸ್ ಸಂಚಾರವನ್ನ ಮೇಲಿನಕೇರಿಗೆ ಸೀಮಿತಗೊಳಿಸಲಾಗಿತ್ತು. ಅದರಂತೆ ವಾರದ ಸಂತೆಯಲ್ಲೂ ಅವಘಡ ಸಂಭವಿಸದ ಮುನ್ನ ಎಚ್ಚೆತ್ತುಕೊಳ್ಳಿ ಎಂದು ಜನರ ಆಗ್ರಹವಾಗಿದೆ. ಈ ಭಾಗದಲ್ಲಿ ಬೆಳೆಯುವ ಬಹುಬೇಡಿಕೆಯ ರುಚಿಕರ ತರಕಾರಿಯನ್ನ ಹಾಲಕ್ಕಿ ಮಹಿಳೆಯರು ಮಧ್ಯರಾತ್ರಿಯಲ್ಲಿ ರಸ್ತೆ ಬದಿಯಿಟ್ಟು ದಲ್ಲಾಳಿಗಳಿಗೆ ವ್ಯಾಪಾರ ಮಾಡುತ್ತಾರೆ. ನೀರು, ಶೌಚಾಲಯ ಸೌಲಭ್ಯಗಳಿಲ್ಲದೆ ಅನೇಕ ವರ್ಷಗಳಿಂದ ವಹಿವಾಟು ನಡೆಸುತ್ತಿದ್ದು, ಇಂತಹ ಬಡ ರೈತ ಮಹಿಳೆಯರಿಗೆ ಅಗತ್ಯ ಸೌಲಭ್ಯಗಳು ಒಳಗೊಂಡ ಮಾರುಕಟ್ಟೆ ಪ್ರಾಂಗಣ ಬಳಕೆಗೆ ನೀಡಿದ್ರೆ ಅನುಕೂಲವಾಗುತ್ತದೆ. ಶ್ರಮದಿಂದ ಬೆಳೆ ಬೆಳೆದ ರೈತನಿಗೂ ಒಂದು ಮಾರುಕಟ್ಟೆಯಿಂದ ವಹಿವಾಟಿಗೂ ಪೂರಕವಾಗಲಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಡಾಕ್ಟರ್ ಆರ್.ಜಿ. ಹೆಗಡೆಯವರ ಹಾಗೆ ಪ್ರತಿಯೊಬ್ಬರಲ್ಲಿಯೂ ಸಾಹಿತ್ಯಿಕವಾದ, ಸಾಂಸ್ಕೃತಿಕವಾದ ಪ್ರಜ್ಞೆ ಇರಬೇಕು. ಅವರು ತಮ್ಮ ಬದುಕನ್ನ ವೈಶಿಷ್ಟ್ಯಪೂರ್ಣವಾಗಿ ಕಟ್ಟಿಕೊಂಡವರು. ಪ್ರಾಮಾಣಿಕವಾದ ವೃತ್ತಿಯ ಜೊತೆಗೆ ಪ್ರವೃತ್ತಿಯ ಬದುಕನ್ನ ಕೂಡ ಅಷ್ಟೇ ಕ್ರಿಯಾಶೀಲವಾಗಿ ನಡೆಸಿಕೊಂಡು ಬಂದವರು ಎಂದು ಶಾಸಕ ಆರ್.ವಿ. ದೇಶಪಾಂಡೆ ನುಡಿದರು.
ಸೇವಾ ನಿವೃತ್ತಿಗೊಳ್ಳುತ್ತಿರುವ ದಾಂಡೇಲಿ ಬಂಗೂರ್ ನಗರ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಆರ್ಜಿ ಹೆಗಡೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಆರ್ವಿ ದೇಶಪಾಂಡೆ, ಒಬ್ಬ ಉಪನ್ಯಾಸಕರಾಗಿ ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಇಡೀ ನಾಡಿನೆಲ್ಲೆಡೆ ಮಕ್ಕಳಿಗಾಗಿ ವ್ಯಕ್ತಿತ್ವ ವಿಕಸನದ ತರಬೇತಿಯನ್ನ ನೀಡುತ್ತಾ ಹಲವು ರೀತಿಯ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನ ಧಾರೆ ಎರೆಯುತ್ತಾ ಬಂದಿರುವ ಆರ್ಜಿ ಹೆಗಡೆಯವರು ನಮ್ಮ ಜಿಲ್ಲೆಯ ದೊಡ್ಡ ಜ್ಞಾನ ಸಂಪತ್ತಾಗಿದ್ದಾರೆ. ಸಾಹಿತ್ಯದ ಮೂಲಕ, ಪತ್ರಿಕೆಗಳ ಅಂಕಣ ಬರಹಗಳ ಮೂಲಕ ನಾಡಿನೆಲ್ಲೆಡೆ ಚಿರಪರಿಚಿತರಾಗಿದ್ದಾರೆ ಎಂದರು.
ಎಕ್ಸ್ಟ್ರಾರ್ಡಿನರಿ ಇಂಟೆಲಿಜೆಂಟ್, ಕನ್ನಡ ಭಾಷೆ ಮತ್ತು English subject extraordinary intelligent fellow doctor Hegde. ಹಾಗಾಗಿ ಜೀವನದಲ್ಲಿ ಪ್ರತಿಯೊಂದು ಫೀಲ್ಡ್ ಅಲ್ಲಿ ಒಂದು ನಿವೃತ್ತಿ ಅಂತ ಇರ್ತದೆ. ಪೊಲಿಟಿಷಿಯನ್ಸ್ ಒಂದು ನಿವೃತ್ತಿ ಇಲ್ಲ, ಜನ ನಿವೃತ್ತಿ ಮಾಡಬೇಕು. ಹಾಗಾಗಿ ನನ್ನ ದೃಷ್ಟಿಯಿಂದ ಇದೊಂದು ಪ್ರೊಸೆಸ್ ಲೈಫ್. ಇದೇನು ಆರ್.ಜಿ. ಹೆಗಡೆಗೆ ಕಂಪಲ್ಸರಿ ರಿಟೈರ್ಮೆಂಟ್ ಮಾಡ್ತಾ ಇಲ್ಲ. ಅವ್ರ ಏಜ್ ಇದೆ ಕಮ್ಮಿಂಗ್ is way. Age ಇನ್ನೂ ಒಂದು 50 ವರ್ಷ ಇದ್ರೆ ಇನ್ನೊಂದು 10 ವರ್ಷ ಬರ್ತಿತ್ತು. ಆದರೆ ಈಗಾಗಲೇ ಕೀರ್ತಿ ಹೇಳಿದಾಗೆ ಅವರು ಸಾಧಾರಣ 500ಕ್ಕಿಂತ ಹೆಚ್ಚು ನ್ಯೂಸ್ ಪೇಪರ್ಸ್ನಲ್ಲಿ, ಪತ್ರಿಕೆಗಳಲ್ಲಿ ಆರ್ಟಿಕಲ್ಸ್ ಬರೆದಿದ್ದಾರೆ, 10 ಬುಕ್ಗಳು ಬರೆದಿದ್ದಾರೆ. ಇದು ಮೆಚ್ಚಬೇಕು. ತಮ್ಮ ಜವಾಬ್ದಾರಿ ಜೊತೆ ಸಾಹಿತ್ಯ ಸಲ್ಲಿಸ ಹೆಚ್ಚಿನ ಆಸಕ್ತಿ ತಗೊಂಡು ಜನರಲ್ಲಿ ಜಾಗೃತಿ ತರಲಿಕ್ಕೆ, ಜನರಿಗೆ ಸರಿಯಾದ ಮಾಹಿತಿ ಕೊಡಲಿಕ್ಕೆ ಈ ಕೆಲಸ ಇದು ನನ್ನ ದೃಷ್ಟಿಯಿಂದ ಪವಿತ್ರವಾದ ಕೆಲಸ.
ಕಾರ್ಯಕ್ರಮದಲ್ಲಿ ದಾಂಡೇಲಿ ಗೆಳೆಯರ ಬಳಗ ಕಲಾಶ್ರೀ ಸಂಸ್ಥೆ ದಾಂಡೇಲಿ ಹಾಗೂ ಸಾರ್ವಜನಿಕರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಆರ್ಜಿ ಹೆಗಡೆ, ಉಪನ್ಯಾಸಕ ವೃತ್ತಿ ನನಗೆ ಬಹುದೊಡ್ಡ ಅನುಭವಗಳನ್ನ ನೀಡಿದೆ. ದಾಂಡೇಲಿಯ ಜನತೆ ಅಪಾರವಾದ ಪ್ರೀತಿಯನ್ನ ನೀಡಿದ್ದಾರೆ. ಪ್ರತಿಯೊಬ್ಬರೂ ಕೂಡ ತಮ್ಮ ವೃತ್ತಿಯ ಜೊತೆಗೆ ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡುಗೆಯನ್ನ ನೀಡುವ ಕೆಲಸವನ್ನ ಮಾಡಬೇಕು ಎಂದರು.
ಪ್ರೀತಿಯ ತಮ್ಮೆಲ್ಲರಿಗೆ ನಾನು ಒಂದು ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದೇನೆ.
ನಾನು ಒಂದು ಔತಣಕೂಟವನ್ನು ಏರ್ಪಡಿಸಿದ್ದೇನೆ. ದಯವಿಟ್ಟು ಅವರು ತಾವೆಲ್ಲರೂ ಸ್ವೀಕರಿಸಬೇಕು ಮತ್ತು ನಮ್ಮ ಕುಟುಂಬವನ್ನು ಆಶೀರ್ವದಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಒಂದು ಟೋಕನ್ ಆಗಿ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಮಹನೀಯರನ್ನ ನಾನು ಗೌರವಿಸಲಿಕ್ಕೆ ಬಯಸ್ತೇನೆ, ಸನ್ಮಾನಪೂರ್ವಕವಾಗಿ ಬಯಸಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿದೆ, ಶ್ರೀ ಆರ್.ವಿ. ದೇಶಪಾಂಡೆಜಿ ಅವರ ಬಗ್ಗೆ ನಾನೇನು ಹೇಳುವ ಅಗತ್ಯ ಇಲ್ಲ. ಯಾಕಂದ್ರೆ ಅವರು ಈಗ 8 ಬಾರಿ ಕರ್ನಾಟಕದ ಗೆದ್ದು ಅತ್ಯಂತ ಹಿರಿಯ ಶಾಸಕರು ಅವರು ವೇದಿಕೆ ವಿಧಾನಸಭೆಯಲ್ಲಿ. ಅವರು ನಮ್ಮ ಬಹಳ ಚಿಕ್ಕದಾಗಿ ಹೇಳಬೇಕು ಏನಂತಂದ್ರೆ, ಅವರು ನಮ್ಮ ರಾಜ್ಯದಲ್ಲಿ ಏನು IT BT revolution ಆಗಿದೆ ಮತ್ತು ಮಾಹಿತಿ ತಂತ್ರಜ್ಞಾನ ಮತ್ತು ಜೀವ ತಂತ್ರಜ್ಞಾನ ಏನು ಕ್ರಾಂತಿ ಆಗಿದೆ, it's a revolution that has happened in Karnataka. He is responsible for that. ಅಂದ್ರೆ he has created it. ಅದು ಎಲ್ಲರಿಗೂ ಗೊತ್ತಿದೆ, ಯಾಕಂದ್ರೆ ಅದು ನಾನು ಹೇಳೋ ವಿಷಯ ಅಲ್ಲ. ಮೊನ್ನೆ ವಿಧಾನಸಭೆಯಲ್ಲಿ ನಾನು ನೋಡ್ತಾ ಇದ್ದೆ, ಏನಂದ್ರೆ ವಿರೋಧ ಪಕ್ಷದವರೊಬ್ರು ಮಾತನಾಡ್ತಾ ಇದ್ರು, ಹೇಳ್ತಿದ್ರು ಏನಂದ್ರೆ ತಾವು ಅವರು ಇನ್ಫ್ಯಾಕ್ಟ್ ದೇಶಪಾಂಡೆಜಿ ಹತ್ರ ಕ್ಷಮೆ ಕೇಳ್ತಾ ಇದ್ರು. ಏನಂದ್ರೆ ನಾನು 20 ವರ್ಷದ ಹಿಂದೆ, 25 ವರ್ಷದ ಹಿಂದೆ ತಾವು IT ಯನ್ನ ತೆಗೆದುಕೊಂಡು ಬಂದಿದ್ದನ್ನ, ಕರ್ನಾಟಕಕ್ಕೆ ತಾವು IT ಅನ್ನು ತೆಗೆದುಕೊಂಡು ಬಂದಿದ್ದನ್ನ ವಿರೋಧ ಮಾಡಿದ್ದೆ, ಆದ್ರೆ ನಾನು ಅದಕ್ಕಾಗಿ ಕ್ಷಮೆ ಕೇಳ್ತೇನೆ, ತಾವು ಮಾಡಿದ್ದು ಸರಿ ಇತ್ತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆಯವರು ಡಾಕ್ಟರ್ ಆರ್ಜಿ ಹೆಗಡೆಯವರು ಅಧ್ಯಾಪಕರಾಗಿ, ಬರಹಗಾರರಾಗಿ, ಕಲಾವಿದರಾಗಿ, ಸಾಂಸ್ಕೃತಿಕ ವ್ಯಕ್ತಿಯಾಗಿ, ಸಾಮಾಜಿಕ ಚಿಂತಕರಾಗಿ ಬಹುಮತ ವ್ಯಕ್ತಿತ್ವದ ಬದುಕನ್ನ ಕಟ್ಟಿಕೊಂಡವರು ಎಂದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಆರ್ಜಿ ಹೆಗಡೆಯವರು ಶಾಸಕ ಆರ್ವಿ ದೇಶಪಾಂಡೆ, ಹಿರಿಯ ವೈದ್ಯರಾದ ಜಿವಿ ಭಟ್, ಹಿರಿಯ ವ್ಯಾಪಾರಸ್ಥರಾದ ವಿಷ್ಣು ಕಾಮತ್ರನ್ನ ಸನ್ಮಾನಿಸಿ ಗೌರವಿಸಿದ್ರು. ದಾಂಡೇಲಿ ಗೆಳೆಯರ ಬಳಗ ಹಾಗೂ ಕಲಾಶ್ರೀ ಸಂಸ್ಥೆಯವರು ಡಾಕ್ಟರ್ ಆರ್ಜಿ ಹೆಗಡೆ ಹಾಗೂ ಮಾಲತಿ ಹೆಗಡೆಯವರನ್ನ ಅಭಿನಂದಿಸಿ ಗೌರವಿಸಿದ್ರು. ಇದೇ ಸಂದರ್ಭದಲ್ಲಿ ನಗರದ ಹಲವಾರು ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಆರ್ಜಿ ಹೆಗಡೆಯವರನ್ನ ಗೌರವಿಸಿದ್ರು. ಶಿರಸಿ ಚಂದ್ರಶೇಖರ್ ಹೆಗಡೆ ಹಾಗೂ ಅಮೃತ ಹೆಗಡೆಯವರ ಕೊರೋಕೆ ಗಾಯನ ಹಾಗೂ ಸ್ಥಳೀಯ ಕಲಾವಿದರಾದ ಮಾನಸ ವಾಸರೆ, ಸುರೇಶ್ ಕಾಮತ್, ಸಹನಾ ಕಾಮತ್, ಕುಮಾರ್ ಕರಗಯ್ಯ ಮೊದಲಾದವರ ಕೊರೋಕೆ ಗಾಯನಗಳು ಮನರಂಜಿಸಿದವು. ಇನ್ನು ಸಂಗೀತ ಮಾನನೆ ಪ್ರಾರ್ಥಿಸಿದ್ರು. ಕಲಾಶ್ರೀ ಸಂಸ್ಥೆಯ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ, ಕೀರ್ತಿ ಗಾಂವ್ಕರ್, ಸುರೇಶ್ ಕಾಮತ್, ಸೋಮು ದೊಡ್ಮನೆ, ರಾಜೇಶ್ ತಿವಾರಿ, ಮೋಹನ್ ಹಲ್ವಾಯಿ, ಟಿಎಸ್ ಬಾಲಮಣಿ, ಉದಯ್ ಶೆಟ್ಟಿ, ಸುಧಾಕರ್ ಶೆಟ್ಟಿ, ರಾಮಣ್ಣ ಹೆಬ್ಬಾರ್ ಮೊದಲಾದವರು ಸಹಕರಿಸಿದ್ರು.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ ಶಿರೋಡ್ಕರ್ and sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, Gokarna. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.